ಇಲ್ಲಿ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಬಾಡಿಗೆ ಮನೆಯಲ್ಲಿ ವಾಸಿಸ್ತಾ ಇದ್ದೀರಾ, ಹಾಗಾದರೆ ಈ ಒಂದು ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳ್ಕೊಳ್ಳಿ. ಯಾಕೆಂದರೆ ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಲ್ಲಿ ನೀವು ಯಾವ ರೀತಿ ಹಣನ ಪಡ್ಕೊಳ್ಳೋದು ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ನೀವು ಸ್ವಲ್ಪ ಗಮನ ಇಟ್ಟು ಕೊನೆವರೆಗೂ ನೋಡಿದ್ರೆ ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳ್ಕೊಂಡು ಹೋಗ್ತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ, ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಾನು ಹೇಳೋ ಇನ್ಫಾರ್ಮೇಷನ್ ನಿಮ್ಗೆ ಕ್ಲಿಯರಾಗಿ ಎಲ್ಲ ಕೂಡ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯ ಓಡ್ಸೋಕೆ ಹೋಗ್ಬಿಡಿ, ಕಂಪ್ಲೀಟಾಗಿ ಕೊನೆವರೆಗೂ ಕೂಡ ನೋಡಿ, ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳ್ಕೊತೀರಾ. ಮತ್ತು ಈ ಒಂದು ವಿಡಿಯೋ ಯಾರಿಗೆ ಸಹಾಯ ಆಗುತ್ತೆ ಅನಿಸುತ್ತೆ ನಿಮಗೆ, ಅವ್ರಿಗೆಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇಲ್ಲಿ ನೀವು ಎಷ್ಟೊಂದು ಜನ ಒಂದು ಮನೆನ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರಾ, ಆದರೆ ಮನೆ ಕಟ್ಟಬೇಕಾದ್ರೆ ಸುಮ್ಮನೆ ಕಟ್ಟೋಕ್ಕಾಗಲ್ಲ, ಸರಿಯಾದ ಒಂದು ಅಮೌಂಟ್ ಇರಬೇಕಾಗಿರುತ್ತೆ. ಮತ್ತು ನಿಮಗೊಂದು ಫೈನಾನ್ಷಿಯಲಿ ಸಪೋರ್ಟ್ ಸಿಕ್ತು ಅಂದರೆ ನಿಮಗೂ ಕೂಡ ಮನೆ ಕಟ್ಟೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಇದನ್ನೆಲ್ಲ ಕೂಡ ತಲೆಯಲ್ಲಿ ಇಟ್ಕೊಂಡೇ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯನ್ನು ನರೇಂದ್ರ ಮೋದಿ ಅವರು ತಂದಿರೋದು. ಈ ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬಗ್ಗೆ ಎಷ್ಟೊಂದು ಜನಕ್ಕೆ ಸರಿಯಾಗಿ ಮಾಹಿತಿನೇ ಇಲ್ಲ, ಯಾವ ರೀತಿ ಸಿಗುತ್ತೆ, ಯಾರ್ಯಾರು ಯಾವ ಯಾವ ರೀತಿ ಲಾಭನ ಪಡ್ಕೋಬೋದು, ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬಂದ್ಬಿಟ್ಟು ಇಲ್ಲಿ ಮೇನ್ ಉದ್ದೇಶ ಏನಂದರೆ ಭಾರತದಲ್ಲಿ ಎಲ್ಲರೂ ಕೂಡ ಸ್ವಂತ ಮನೆ ಹೊಂದಿರಬೇಕು ಅಂತ ಒಂದು ಮನಸ್ಥಿತಿ ಇಟ್ಕೊಂಡು ಈ ಒಂದು ಯೋಜನೆ ತಂದಿದ್ದಾರೆ. ಮತ್ತು ಇವಾಗ ಕೇಂದ್ರ ಸರ್ಕಾರ ಹೊಸ ಬಜೆಟ್ ಏನಿವಾಗ ಹೊರಡಿಸಿದ್ರಲ್ಲ, ಆ ಒಂದು ಬಜೆಟಲ್ಲೂ ಕೂಡ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯನ್ನು ಇನ್ನೂ 2 ಕೋಟಿ ಜನಕ್ಕೆ ಎಕ್ಸ್ಟೆಂಡ್ ಮಾಡೋಕ್ಕೆ ಒಂದು ಯೋಜನೆಯನ್ನು ಮಾಡಿದರೆ, ಮೊದಲು ಇವಾಗ ಆಗಲೇ 3 ಕೋಟಿ ಜನ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿ ಮನೆನ ಕಟ್ಕೊಂಡಿದ್ರೆ, ಇವಾಗ 2 ಕೋಟಿ ಜನಕ್ಕೆ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಆಗ್ತಿದೆ. ಮತ್ತು ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಸಾಕಷ್ಟು ರೀತಿ ಇರುತ್ತೆ. ಇಲ್ಲಿ ಮನೆಯನ್ನ ಕಟ್ಬಿಡ್ಬೇಕಂದ್ರೆ ಮನೆಯನ್ನು ಕೂಡ ಕೊಡ್ತಾರೆ. ಇಲ್ಲಿ ನೀವು ಮನೆ ಕಟ್ಕೋತೀರಾ ಅಂದ್ರೆ ನಿಮಗೆ ಸಹಾಯಧನನೂ ಕೂಡ ಕೊಡ್ತಾರೆ. ಹಾಗಾದರೆ ಈ ಒಂದು ಯೋಜನೆ ಲಾಭನ ನೀವು ಯಾವ ರೀತಿ ಪಡ್ಕೊಳ್ಳೋದು ಅಂತ ನೀವು ಕೇಳ್ಬೋದು. ಇವಾಗ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿ ಈ ಒಂದು ಯೋಜನೆಯಲ್ಲಿ 4 ಕ್ಯಾಟಗರಿ ಆಗಿ ಜನರನ್ನ ಡಿವೈಡ್ ಮಾಡಿರ್ತಾರೆ ಒಂದು ಇನ್ಕಮ್ ಗ್ರೂಪ್ ಮೇಲೆ. ನೀವೇನಾದರೂ 3 ಲಕ್ಷದ ಒಳಗಡೆ ದುಡಿತಾ ಇದ್ದೀರಾ ಅಂದರೆ ನೀವೆಲ್ಲರೂ ಕೂಡ EWS ಕ್ಯಾಟಗರಿಯಲ್ಲಿ ಬರ್ತೀರಾ, ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ. ನೆಕ್ಸ್ಟು ನೀವೇನಾದರೂ 6 ಲಕ್ಷದ ಒಳಗಡೆ ದುಡಿತಾ ಇದ್ದೀರಾ ಅಂದರೆ LIG ಕ್ಯಾಟಗರಿಯಲ್ಲಿ ಬರ್ತೀರಾ, ಲೋ ಇನ್ಕಮ್ ಗ್ರೂಪ್ ಅಂತ. ಮತ್ತು ನೀವೇನಾದರೂ 12 ಲಕ್ಷದ ಒಳಗಡೆ ದುಡಿತಾ ಇದ್ದೀರಾ ಅಂದರೆ ನೀವು ಮಿಡಲ್ ಇನ್ಕಮ್ ಗ್ರೂಪ್ 1ಅಲ್ಲಿ ಬರ್ತೀರಾ. 12 ಲಕ್ಷದಿಂದ 18 ಲಕ್ಷದ ಒಳಗಡೆ ದುಡಿತಾ ಇದ್ದೀರಾ ಅಂದರೆ ಇಲ್ಲಿ ನೀವು ಬಂದ್ಬಿಟ್ಟು ಮಿಡಲ್ ಇನ್ಕಮ್ ಗ್ರೂಪ್ 2 ಅಲ್ಲಿ ಬರ್ತೀರಾ. ಈ ರೀತಿ 4 ಕ್ಯಾಟಗರಿ ಇರುತ್ತೆ. ಇಲ್ಲಿ 4 ಕ್ಯಾಟಗರಿಗೂ ಕೂಡ ಡಿಫ್ರೆಂಟ್ ಆಗಿ ನಿಮಗೆ ಸಬ್ಸಿಡಿ ಅಮೌಂಟ್ನ ಕೊಡ್ತಾರೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ನೀವು ಮನೆ ಕಟ್ತೀರಲ್ವಾ, ಮನೆ ಕಟ್ಟಬೇಕಾದ್ರೆ ನಿಮಗೆ ಒಂದು ಅಮೌಂಟ್ ಶಾರ್ಟೇಜ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಇಲ್ಲಿ ನೀವು ಬೇರೆ ಸ್ಕೀಮಲ್ಲಿ ಏನಾದರೂ ಲೋನ್ ತಗೋತೀರಾ ಅಂದರೆ ತುಂಬ ಅಂದರೆ ತುಂಬಾ ಜಾಸ್ತಿ ಆಗುತ್ತೆ, ಅಲ್ಲಿ ಯಾವುದೇ ಥರದ ಸಬ್ಸಿಡಿ ಇರಲ್ಲ. ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಏನು ಮಾಡ್ತಾರೆ ಅಂದರೆ ನಿಮಗೆ ಲೋನ್ ಕೊಡ್ತಾರೆ ಪ್ಲಸ್ ಸಬ್ಸಿಡಿ ಕೊಡ್ತಾರೆ.
ಇಲ್ಲಿ ನೀವೇನಾದರೂ ಲೋ ಇನ್ಕಮ್ ಗ್ರೂಪ್ ಮತ್ತು ನೀವೇನಾದರೂ ಎಕನಾಮಿಕ್ ವೀಕರ್ ಸೆಕ್ಷನ್ ಇದ್ದೀರಾ ಅಂದರೆ ನಿಮಗೆ ಮ್ಯಾಕ್ಸಿಮಮ್ ಅಂದರೆ 6 ಲಕ್ಷದವರೆಗೂ ಕೂಡ ಲೋನ್ ಕೊಡ್ತಾರೆ. ಅದು ತೀರ್ಸೋಕ್ಕೆ 20 ವರ್ಷದವರೆಗೂ ಕೂಡ ಟೈಮ್ನು ಕೂಡ ಕೊಡ್ತಾರೆ. ನೀವು 6 ಲಕ್ಷ ಏನು ತಗೋತೀರಲ್ಲ, ಅದರಲ್ಲಿ 2,67,000 ರೂಪಾಯಿ ನೀವು ಕಟ್ಟೋ ಆಗಿಲ್ಲ, ಅದು ಸಬ್ಸಿಡಿ ಅಮೌಂಟ್ ಆಗಿರುತ್ತೆ. ಅದು ಕೇಂದ್ರ ಸರ್ಕಾರ ಕಟ್ಕೊಡುತ್ತೆ ಬ್ಯಾಂಕ್ಗೆ, ಅದು ಮನ್ನಾ ಆಗುತ್ತೆ. ಮಿಕ್ಕಿದ ಅಮೌಂಟ್ ಏನಿರುತ್ತಲ್ಲ ಅದು ನೀವು ರೀಪೇ ಮಾಡ್ಕೋಬೇಕಾಗಿರುತ್ತೆ 20 ಇಯರ್ಸಲ್ಲಿ. ಮತ್ತು ನೀವೇನಾದರೂ ಮಿಡಲ್ ಇನ್ಕಮ್ ಗ್ರೂಪ್ 1 ಇದ್ದೀರಾ ಅಂದರೆ ನಿಮಗೆ ಮ್ಯಾಕ್ಸಿಮಮ್ ಅಂದರೆ 9 ಲ್ಯಾಕ್ವರೆಗೂ ಕೂಡ ಕೊಡ್ತಾರೆ. ಸಬ್ಸಿಡಿ ಅಮೌಂಟ್ ಬಂದ್ಬಿಟ್ಟು 2,35,000 ಇರುತ್ತೆ. ಮತ್ತು ನೀವು ಮಿಡಲ್ ಇನ್ಕಮ್ ಗ್ರೂಪಲ್ಲಿ 2 ಅಲ್ಲಿ ಇದ್ದೀರಾ ಅಂದರೆ ನಿಮಗೆ 9 ಲ್ಯಾಕ್ವರೆಗೂ ಕೂಡ ಸಬ್ಸಿಡಿ ಅಮೌಂಟ್ ಇರುತ್ತೆ. ಅಂದರೆ 9 ಲ್ಯಾಕ್ವರೆಗೂ ಕೂಡ ನಿಮಗೆ ಲೋನ್ನ ಕೊಡ್ತಾರೆ. ಅದ್ರಲ್ಲಿ ನಿಮಗೆ 2,35,000 ಬಂದ್ಬಿಟ್ಟು ಸಬ್ಸಿಡಿ ಅಮೌಂಟ್ ಆಗಿರುತ್ತೆ. ಅಷ್ಟು ಅಮೌಂಟ್ನ ನೀವು ರೀಪೇ ಮಾಡೋ ಹಾಗಿಲ್ಲ. ಅದು ಕೇಂದ್ರ ಸರ್ಕಾರ ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿಮಗೆ ಇದನ್ನ ಮನ್ನಾ ಮಾಡ್ತಾರೆ. ಈ ರೀತಿ ಈ ಒಂದು ಸಿಸ್ಟಮ್ ವರ್ಕ್ ಆಗುತ್ತೆ. ಇದಕ್ಕೆ ನೀವು ಎಲ್ಲಿ ಅರ್ಜಿನ ಸಲ್ಲಿಸ್ಬೇಕಂದ್ರೆ ಬ್ಯಾಂಕಲ್ಲಿ ಇರುತ್ತಲ್ಲ, ಬ್ಯಾಂಕ್ ನಿಮ್ದು ಯಾವ್ದು ಇರುತ್ತಲ್ಲ ಅಲ್ಲಿ ಹೋಗಿ ನೀವು ಬ್ಯಾಂಕ್ ಮ್ಯಾನೇಜರ್ನ ವಿಚಾರಿಸಿ ಅವರು ನಿಮ್ಮ ಸ್ಟೇಟ್ಮೆಂಟ್ ಎಲ್ಲ ಇನ್ಕಮ್ದು ತೊಗೊಂಡು ಅಲ್ಲಿ ನಿಮ್ಗೆ ಎಲಿಜಿಬಲ್ ಇದ್ದೀರಾ ಇಲ್ವಾ ಈ ಒಂದು ಸ್ಕೀಮ್ಗೆ ಎಲ್ಲಾನು ಕೂಡ ಹೇಳ್ತಾರೆ. ನಿಮ್ಗೆ ಎಷ್ಟು ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ ಈ ಒಂದು ಯೋಜನೆ ಅಡಿ, ಎಷ್ಟು ಅಮೌಂಟು ನಿಮಗೆ ಸಬ್ಸಿಡಿ ಸಿಗುತ್ತೆ, ಎಲ್ಲ ಡೀಟೇಲ್ಸು ಕೂಡ ನೀವು ಬ್ಯಾಂಕಲ್ಲಿ ಹೋಗಿ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಅಲ್ಲಿ ನಿಮಗೆ ಇನ್ನೂ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಈ ಒಂದು ಯೋಜನೆ ನೀವು ಮನೆ ಕಟ್ಟಬೇಕಾದ್ರೆ ಬಳಸ್ಕೋಬೋದಾಗಿರುತ್ತೆ. ಮತ್ತು ಈ ಒಂದು ವಿಡಿಯೋ ಯಾರ್ಯಾರಿಗೆ ಸಹಾಯ ಆಗುತ್ತೆ ಅಂತ ಅನಿಸುತ್ತೆ ನಿಮಗೆ, ಅವ್ರಿಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.